ಇದನ್ನು ತನಿಖೆ ಮಾಡುವುದಕ್ಕೆ ಹಿಂದೆ ಉಗ್ರಪ್ಪ ಸಮಿತಿ ಆಗಿದೆ. ಆ ಸಮಿತಿ ಕೂಡ ಸುಮಾರು ಐದು ಸಾವಿರ ಪುಟಗಳ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದೆ. ರಾಜ್ಯದಲ್ಲಿ ಆದ ಹತ್ತು ಪರ್ಸೆಂಟ್ಗಿಂತಲೂ ಹೆಚ್ಚು ಅಸಹಜ ಸಾವುಗಳು ಒಂದೇ ಜಾಗದಲ್ಲಿ, ಅದು ಒಂದು ಗ್ರಾಮದ ಒಳಗೆ ನಡೆದಾಗ ಅದನ್ನು ತನಿಖೆ ಮಾಡುವಂತ ಕರ್ತವ್ಯ ಸರ್ಕಾರಕ್ಕೆ ಉಂಟೋ ಇಲ್ವೋ? ಯಾಕೆಂದ್ರೆ ಎಲ್ಲರೂ ಇಲ್ಲಿ ಧರ್ಮಸ್ಥಳಕ್ಕೆ ಬಂದು ಪ್ರಸಾದ ತೆಕ್ಕೊಳ್ಳುವರು. ಇವರನ್ನು ಪ್ಲೀಸ್ ಮಾಡ್ಲಿಕ್ಕಾಗಿ ಗಳಿಗೆ ಬಂದು ಹೇಳ್ತಾರೆ, ನನ್ನ ದೊಡ್ಡಪ್ಪನ ಹತ್ರ ಇದು ನಮ್ಮ ಕುಟುಂಬದವರಿಂದಲೇ ಅನ್ಯಾಯ ಆದದ್ದು, ಬಿಟ್ಟು ಬಿಡಿ ಇದನ್ನು ಅಂತ ಹೇಳಿದ್ರೂ ಕೂಡ ಕಿವಿ ಕೇಳದವರ ಹಾಗೆ, ಕಣ್ಣು ಕಾಣದವರ ಹಾಗೆ, ಬಾಯಿ ಬಾರದವರ ಹಾಗೆ ಸಿಗ್ನಲ್ ಮಾಡಿಕೊಂಡು ಎದ್ದುಕೊಂಡು ಹೋದದ್ದು. ವಾರಿಸುದಾರರು ಇದ್ರೆ ಅವರಿಗೆ ಹದಿನೈದು ದಿವಸದ ಟೈಮ್ ಕೊಡ್ಬೇಕು, ಮೋರ್ಚರ್ನಲ್ಲಿ ಇಡಬೇಕು. ಅವರು ಬಟ್ಟೆಯಲ್ಲಿಯೋ ಮತ್ತೊಂದರಲ್ಲಿಯೋ ಇನ್ನೊಂದರಲ್ಲಿಯೋ ಗುರುತು ಹಿಡಿತಾರೆ. ಪೋಸ್ಟ್ ಮಾರ್ಟಮಿಗೆ ಹೋದ್ರೆ ಬೆಳ್ತಂಗಡಿ ಮೋರ್ಚರ್ನಲ್ಲಿ ಇಡಬೇಕು, ಅಥವಾ ಬೆಳ್ತಂಗಡಿಯಲ್ಲಿ ಬೇರೆ ಎಲ್ಲಿಯೂ ಸ್ಮಶಾನ ಇಲ್ವಾ? ಧರ್ಮಸ್ಥಳಕ್ಕೆ ಯಾಕೆ ತರಬೇಕು? ಅರಣ್ಯ ಇಲಾಖೆಯಿಂದ ಅನುಮತಿ ತೆಕ್ಕೊಂಡಿದ್ದಾರೆ ಹೂಳ್ಲಿಕ್ಕೆ. ಬೇಡ, ಧರ್ಮಸ್ಥಳದಲ್ಲಿ ಎಷ್ಟು ಕಟ್ಟಡಗಳಿವೆ ಸರ್ಕಾರಿ ಜಾಗದಲ್ಲಿ, ಸರ್ಕಾರದ ಅನುಮತಿ ಕೇಳಿ ಕಟ್ಟಿದ್ದ ದೊಡ್ಡವರ ತಮ್ಮನಿಂದಲೇ, ಆಮೇಲೆ ರಾಜೇಂದ್ರ ಅನ್ನುವಂಥ ಮೇಸ್ತ್ರಿಯಿಂದಲೇ ನನ್ನ ಅಪ್ಪನಿಗೆ ಜೀವ ಬೆದರಿಕೆ ಇದೆ, ಅತ್ತೆಗೆ ಅತ್ಯಾಚಾರದ ಬೆದರಿಕೆ ಇದೆ, ಅವರ ಮನೆ ಇರುವ ಜಾಗದಲ್ಲಿ ಅಯೋಧ್ಯೆ ಹೋಟೆಲ್ ಆಗಿದೆ, ಯಾರು ಮಾಡಿದ್ದು? ಇದನ್ನು ಷಡ್ಯಂತ್ರ ಅಂತ ಯಾರು ಹೇಳುವುದಿಲ್ಲ. ಫೋಟೋ ಆದ್ರೂ ಇಟ್ಕೊಳ್ಬೇಕು, ಅಥವಾ ಆಧಾರ್ ಆದ್ರೂ ಇಟ್ಕೊಳ್ಬೇಕು, I D card ಆದ್ರೂ ಇಟ್ಕೊಳ್ಬೇಕು ಇತ್ಯಾದಿ ನಿಯಮ ಇರುವಾಗ ಅದು ಅಲ್ಲಿಗೆ ವೈಶಾಲಿ ವಸತಿ ಗೃಹಕ್ಕೆ ಅನ್ವಯಿಸುವುದಿಲ್ಲ. ಎಷ್ಟೋ ಜನ ಮಲೆಕುಡಿಯರ ಭೂಮಿಯನ್ನು ಎಬ್ಬಿಸಿ ಇವರು ರಬ್ಬರ್ ಪ್ಲಾಂಟೇಶನ್ ಮಾಡಿದ ದಾಖಲೆಗಳು ನಮ್ಮ ಹತ್ರ ಉಂಟು. ಮುಳಿಕಾರನ ಬ್ಯಾಕ್ ಸೈಡ್ ನಲ್ಲಿ S K D R D ಪಿಯಲ್ಲಿ ಮೋಸ ಅನ್ಯಾಯದಲ್ಲಿ ದುಡ್ಡಿನ ವ್ಯವಹಾರ ಮಾಡಿದ ದೂರುಂಟು. ನಮ್ಮ ಮೇಲೆಯೂ ಏನಾದರೂ ತನಿಖೆ ಇದ್ರೆ ಮಾಡಲಿ, ಆದರೆ ಅವರ ಮೇಲಿನ ತನಿಖೆಯನ್ನು ಮಾಡದೆ ನಮ್ಮ ಮೇಲಿನ ತನಿಖೆಯನ್ನು ಮಾತ್ರ ಮಾಡುವುದಾದ್ರೆ ಅದಕ್ಕೆ ನಮ್ಮ ಹೋರಾಟವನ್ನು ನಾವು ಇನ್ನೂ ಜೋರಾಗಿ ಮಾಡಲೇಬೇಕಾಗಿದೆ. ಒಂದು ತನಿಖೆ ನಡೆಯುವಾಗ ಅದನ್ನು ಷಡ್ಯಂತ್ರ ಅಂತ ಹೇಳುವವರು ಆ ತನಿಖೆ ನಡೀಬಾರ್ದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡೇ ಹೇಳಿದ ಹಾಗೆ ಕಾಣ್ತಾ ಇದೆ. ನೋಡಿ, ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ನಾನು ಹೂತು ಹಾಕಿದ್ದೇನೆ, ಒಂದು ಶವದ ಬುರುಡೆಯನ್ನು ತೆಕ್ಕೊಂಡು ಬಂದಿದ್ದೇನೆ, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನಾನು ಹೇಳಿದ್ದು ಸುಳ್ಳಾದರೆ ನನಗೆ ಶಿಕ್ಷೆ ಕೊಡಿ, ಇದೆಲ್ಲದಕ್ಕೂ ನಾನೇ ಜವಾಬ್ದಾರಿ ಅನ್ನುವಂಥ ಸ್ವಯಂ ಘೋಷಿತ ಸಾಕ್ಷಿ ಒಬ್ಬ ಬಂದಿದ್ದಾನೆ. ಅಲ್ಲಿ ನಾಲ್ನೂರಕ್ಕೂ ಹೆಚ್ಚು ಯು ಡಿ ಆರ್ ಆಗಿದೆ. ಇಂಥ ಪ್ರಕರಣ ಇದನ್ನು ತನಿಖೆ ಮಾಡುವುದಕ್ಕೆ ಹಿಂದೆ ಉಗ್ರಪ್ಪ ಸಮಿತಿ ಆಗಿದೆ. ಆ ಸಮಿತಿ ಕೂಡ ಸುಮಾರು ಐದು ಸಾವಿರ ಪುಟಗಳ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದೆ. ಒಂದು ರಾಜ್ಯದಲ್ಲಿ ಒಂದೇ ಜಾಗದಲ್ಲಿ, ಅದು ಒಂದು ಗ್ರಾಮದ ಒಳಗೆ ಸುಮಾರು ಐದು ಸಾವಿರ ಎಕರೆಗಿಂತಲೂ ಕಡಿಮೆ ಧರ್ಮಸ್ಥಳ ಗ್ರಾಮದ ಅಷ್ಟು ಸಣ್ಣ ವಿಸ್ತೀರ್ಣದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ರಾಜ್ಯದಲ್ಲಿ ಆದ ಹತ್ತು ಪರ್ಸೆಂಟ್ಗಿಂತಲೂ ಹೆಚ್ಚು ಅಸಹಜ ಸಾವುಗಳು ನಡೆದಾಗ ಅದನ್ನು ತನಿಖೆ ಮಾಡುವಂಥ ಕರ್ತವ್ಯ ಸರ್ಕಾರಕ್ಕೆ ಉಂಟೋ ಇಲ್ವೋ?
ಸತ್ಯಾಂಶ ಜನರು ತಿಳಿಬೇಕು ಅಂತ ಹೇಳಿ ಇಷ್ಟು ದೊಡ್ಡ ಹೋರಾಟಗಳು ನಡೆದಾಗ ಜನರಿಗೆ ಆ ಸತ್ಯಾಂಶವನ್ನು ತಿಳಿಸುವ ಜವಾಬ್ದಾರಿ ಸರ್ಕಾರಕ್ಕೆ ಇದೆ. ಸರ್ಕಾರ ಜವಾಬ್ದಾರಿಯುತವಾಗಿಯೇ ಇಂಥ ಒಂದು ಎಸ್ ಐ ಟಿಯನ್ನು ಯೋಚನೆ ಮಾಡಿಯೇ ಅದಕ್ಕೆ ಸಂಪೂರ್ಣ ಅಧಿಕಾರವನ್ನು ಕೊಟ್ಟು, ಅದಕ್ಕೆ ಠಾಣೆಯ ಅಧಿಕಾರವನ್ನು ಕೊಟ್ಟು, ಕೇಸ್ ರಿಜಿಸ್ಟರ್ ಮಾಡುವ, ಯಾರನ್ನು ಬೇಕಾದರೂ ತನಿಖೆಗೆ ಕರೆಯುವ, ಮತ್ತೊಂದು ಇನ್ನೊಂದು ಎಲ್ಲ ಅಧಿಕಾರಗಳನ್ನು ಕೊಟ್ಟು ರಚನೆ ಮಾಡಿದ್ದ ನಂತರ ಅದು ಷಡ್ಯಂತ್ರ ಅಂತ ಅಸೆಂಬ್ಲಿಯಲ್ಲಿ ಬಹಳ ದೊಡ್ಡ ಚರ್ಚೆ ಮಾಡಿದವರು ಬಿ ಜೆ ಪಿಯವರು, ಅದಕ್ಕೆ ತಾಳ ಹಾಕಿದವರು ದಳದವರು. ಅವರ ಸರ್ಕಾರ ಇರುವಾಗ ಏನು ಮಾಡಿದ್ದಾರೆ ಅವರು? ಇದೇ ಸದಾನಂದ ಗೌಡರು ಅವರ ಸಮುದಾಯದ ಒಂದು ಹೆಣ್ಣು ಮಗಳ ಸಾವಾಗುವಾಗ ಧರ್ಮಸ್ಥಳಕ್ಕೆ ಬಂದವರು ಒಂದು ಸ್ವಾಂತನ ಹೇಳಲಿಕ್ಕಾದ್ರೂ ಆ ಮನೆಗೆ ಹೋಗಿದ್ದಾರ? ಇದೇ ಆರ್ ಅಶೋಕ್ ಅವರು ಹೋಮ್ ಮಿನಿಸ್ಟರ್ ಆಗಿರುವಾಗ ಅವರ ಅಧಿಕಾರ ಕಾಲದಲ್ಲಿ ಇದೇ ಹೆಣ್ಣು ಮಗಳ ಒಂದು ಶ ಅತ್ಯಾಚಾರ ಕೊಲೆ ಆದಾಗ ಒಂದು ಸ್ವಾಂತನ ಹೇಳಲಿಕ್ಕಾದ್ರೂ ಅದು ಮನೆಗೆ ಹೋಗಿದ್ದಾರ? ಹೇಳದೆ ಆ ಸಂದರ್ಭದಲ್ಲಿ ಇವರು ಸರಿಯಾದ ರೀತಿಯಲ್ಲಿ ಡಾಗ್ ಸ್ಕ್ವಾಡ್ ಬಂದು ತನಿಖೆ ಮಾಡಲಿಲ್ಲ. ಅಲ್ಲಿ ಸಿ ಸಿ ಕ್ಯಾಮರಾ ಇತ್ತು, ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೇವೆ ಅಂತೇಳಿ ಜಿಲ್ಲೆಯ ಅಭಿ ಎಸ್ ಪಿ ಆಗಿರುವಂಥ ಅಭಿಷೇಕ್ ಗೋಯಲ್ ಹೇಳಿಕೆ ಕೊಟ್ಟದ್ದು ಮೀಡಿಯಾಗಳಲ್ಲೆಲ್ಲ ಬಂದಿದೆ, ಅದರ ಸುದ್ದಿ ಕೋರ್ಟ್ನಲ್ಲಿ ಇಲ್ಲ. ಇಷ್ಟೆಲ್ಲ ಇದು ಷಡ್ಯಂತ್ರ ಅಲ್ವಾ? ಆದ ಕಾರಣ ಇದನ್ನೆಲ್ಲ ಕೂಲಂಕುಷವಾಗಿ ತನಿಖೆ ಮಾಡಿದರೆ, ಅಷ್ಟು ಮಾತ್ರ ಅಲ್ಲ, ನ್ಯಾಯಾಲಯವೇ ಹೇಳಿದೆ ಸಂತೋಷ್ನನ್ನು ನಿರಪರಾಧಿ ಅಂತ ಬಿಡುಗಡೆ ಮಾಡುವಾಗ ಬರೇ ನಿರಪರಾಧಿ ಮಾತ್ರ ಅಲ್ಲ, ಇದರಲ್ಲಿ ತನಿಖಾಧಿಕಾರಿಗಳು ತನಿಖೆಯನ್ನು ದಾರಿ ತಪ್ಪಿಸಿದ್ದಾರೆ ಅಂತ ಹೇಳಿದ ಕಾರಣದಿಂದಾಗಿ ಈ ತನಿಖೆಯನ್ನು ಸರಿಯಾದ ರೀತಿಯಲ್ಲಿ ತನಿಖಾಧಿಕಾರಿಗಳನ್ನು ತನಿಖೆಗೆ ಒಳಪಡಿಸಬೇಕು ಅಂತ ಕೂಡ ನ್ಯಾಯಾಲಯ ಹೇಳಿದ್ರಿಂದ ಇದೆಲ್ಲವನ್ನು ಮಾಡುವ ದೃಷ್ಟಿಯಲ್ಲಿ ಇದರ ಸಾಧಕ ಬಾಧಕಗಳನ್ನು ತೆರೆದಿಡುವ ರೀತಿಯಲ್ಲಿ ಸತ್ಯಾಂಶವನ್ನು ಜನತೆಗೆ ತಿಳಿಸುವ ದೃಷ್ಟಿಯಿಂದ ಆದಂತಹದ್ದು ಎಸ್ ಐ, ಅದರ ಎಸ್ ಐ ಟಿ. ಈ ಆದರ ಕಾರಣ ಈ ಎಸ್ ಐ ಟಿಯ ಹಿಂದೆ ಪ್ರಜಾಪ್ರಭುತ್ವ ದೇಶವೊಂದರಲ್ಲಿ ನಮ್ಮ ಸಂವಿಧಾನದಲ್ಲಿ ಜನರಿಗೆ ಕೊಟ್ಟ ಹಕ್ಕನ್ನು ನಿರಾಕರಿಸುವುದು ಸರಿಯಲ್ಲ. ಸಿದ್ದರಾಮಯ್ಯ ಸರಿಯಾದ ಕೆಲಸವನ್ನೇ ಮಾಡಿದ್ದಾರೆ. ಅದಕ್ಕೆ ಅಪಸ್ವರ ಅವರೇ ಕ್ಯಾಬ್ ಕ್ಯಾಬಿನೆಟ್ನವರೇ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಎಲ್ಲರೂ ಇಲ್ಲಿ ಧರ್ಮಸ್ಥಳಕ್ಕೆ ಬಂದು ಪ್ರಸಾದ ತಗೊಳ್ಳುವರು, ಇವರನ್ನು ಪ್ಲೀಸ್ ಮಾಡ್ಲಿಕ್ಕಾಗಿ ಗಳಿಗೆ ಒಂದು ಹೇಳ್ತಾರೆ. ಅವರು ಹೇಳೋದಿದ್ರೆ ಅವರು ಅದನ್ನು ಅಲ್ಲಿ ಅಸೆಂಬ್ಲಿಯಲ್ಲಿ ಮತದಾನ ಹಾಕೋದ್ರ ಮೂಲಕ ತೋರಿಸಬೇಕು ಹೊರತು ಈ ರೀತಿ ಅಸಂಬದ್ಧ ಎಲ್ಲಿಯೋ ಇದು ಸಂತೆ ಮಾರ್ಕೆಟ್ನಲ್ಲಿ ಕೂತ್ಕೊಂಡು ಮಾತನಾಡಿದ್ದನ್ನು ಅಥವಾ ಬೇರೆ ಬೇರೆ ಕಡೆ ಯಾವುದೋ ಒಂದು ವಿಷಯದ ಬಗ್ಗೆ ಕೇಳುವಾಗ ಇನ್ನು ಯಾವುದೋ ಒಂದು ಕಮೆಂಟ್ ಮಾಡಿದ ಇಂಥ ಮಾತುಗಳಿಗೆಲ್ಲ ಅರ್ಥ ಇಲ್ಲ. ಬಿ ಜೆ ಪಿಯವರು ಧರ್ಮ ರಕ್ಷಣೆ ಅಂತ ಧರ್ಮಸ್ಥಳಕ್ಕೆ ಬಂದು ಇದು ಮಾಡಿದರು. sowjanya ನ ಮನೆಗೆ ಹೋಗುವಾಗ ಕುಸುಮಾವತಿ sowjanya ನ ತಾಯಿ ಅದೇ ವಿಜಯೇಂದ್ರ ಅವರಿಗೆ ಹೇಳಿದ್ರಲ್ಲ, ರಾಜ್ಯ ಬಿಜೆಪಿ ಅಧ್ಯಕ್ಷರಿಗೆ, ನನ್ನ ದೊಡ್ಡಪ್ಪನ ಹತ್ರ ಇದು ನಮ್ಮ ಕುಟುಂಬದವರಿಂದಲೇ ಅನ್ಯಾಯ ಆದದ್ದು, ಬಿಟ್ಟು ಬಿಡಿ ಇದನ್ನು ಅಂತ ಹೇಳಿದ್ರೂ ಕೂಡ ಅದಕ್ಕೆ ಕಿವಿ ಕೇಳದವರ ಹಾಗೆ, ಕಣ್ಣು ಕಾಣದವರ ಹಾಗೆ, ಬಾಯಿ ಬಾರದವರ ಹಾಗೆ ಏನೇನು ಅವರವರೊಳಗೆ ಕೈಗ ಭಾಷೆಯಲ್ಲಿ ಬಾಯಿ ಭಾಷೆಯಲ್ಲಿ ಸಿಗ್ನೇಚರ್ ಸಿಗ್ನಲ್ ಮಾಡಿಕೊಂಡು ಎದ್ದುಕೊಂಡು ಹೋದದ್ದು. ಹಾಗಿರುವಾಗ ಅವರ ಯಾವ ಕುತಂತ್ರ ಅಂತ ಇನ್ನೊಬ್ಬರಿಗೆ ಹೇಳುವಾಗ ಇವರ ಕುತಂತ್ರ ಏನು? ಕುತಂತ್ರ ಎಲ್ಲರ ಕುತಂತ್ರವನ್ನು ಪರಿಶೀಲನೆ ಮಾಡಲಿ. ಕುತಂತ್ರ ಯಾರಾದರೂ ಮಾಡಿದರೆ ಅದನ್ನು ಬಯಲಿಗೆಳೀಲಿ, ನಮಗೇನು ಬೇಜಾರಿಲ್ಲ. ಅದರಿಂದ ಎಸ್ ಐ ಟಿ ಸರಿಯಾಗಿ ಪರಿಶೀಲನೆ ಮಾಡ್ತಾ ಇದೆ, ಮಾಡಲಿ, ಒಳ್ಳೆಯದು.
ಈಗ ಯು ಡಿ ಆರ್ ಪ್ರಕರಣದ ಬಗ್ಗೆ ಏನು ಹೇಳ್ತೀರಾ ನೀವು?
ಅಸಹಜ ಸಾವುಗಳು ಆದಾಗ ಸರ್ಕಾರ ಯಾವ ರೀತಿ ಅದನ್ನು ನಿರ್ವಹಿಸಬೇಕು ಅಂತ ಕೇಳಿದರೆ, ಒಂದು ಹೆಣ ಸಿಕ್ಕಿದ ಕೂಡಲೇ ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಬೇಕು. ಪೋಸ್ಟ್ ಮಾರ್ಟಮ್ ಮಾಡಿ ಆ ಹೆಣದ ಗುರುತು ಪತ್ತೆ ಇಲ್ಲ ಅಂತಾದರೆ ಫೋಟೋ ಆದರೂ ಹಾಕಿ, ಹೆಣದ ಫೋಟೋ ಆದರೂ ಹಾಕಿ ಅದನ್ನು ಇದರಲ್ಲಿ ತೋರಿಸಿ, ಇಂಥ ಒಂದು ಹೆಣ ಇಂಥ ಜಾಗದಲ್ಲಿ ಈ ರೀತಿ ಪತ್ತೆ ಆಗಿದೆ, ಹಾಗಿರುವಾಗ ಯಾರಾದರೂ ವಾರೀಸುದಾರರು ಇದ್ದರೆ ಅವರಿಗೆ ಹದಿನೈದು ದಿವಸದ ಟೈಮ್ ಕೊಡಬೇಕು, ಮೋರ್ಚರ್ನಲ್ಲಿ ಇಡಬೇಕು. ಅವರು ಬಟ್ಟೆಯಲ್ಲಿಯೋ ಮತ್ತೊಂದರಲ್ಲಿಯೋ ಇನ್ನೊಂದರಲ್ಲಿಯೋ ಗುರುತು ಹಿಡೀತಾರೆ. ಆ ರೀತಿ ಯಾವುದಕ್ಕೂ ಆಸ್ಪದವಿಲ್ಲದೆ ಇವತ್ತೇ ಅಸಹಜ ಸಾವು ಆಗೋದು, ಇವತ್ತೇ ಪೋಸ್ಟ್ಮಾರ್ಟಮ್ ಆಗೋದು, ಇವತ್ತೇ ಅದನ್ನು ಬರೀ ಎಂಥದ್ದು ಸುಟ್ಟಾಕೋದು,
ಹೂತಾಕೋದು.
ಹೂತಾಕೋದು, ಈ ರೀತಿ ಮಾಡುವಂಥ ರೀತಿಯಲ್ಲಿ ಒಂದು ಕೆಲಸ ಮಾಡಿದರೆ ಅದು ಕಾನೂನು ಪ್ರಕಾರ ತಪ್ಪಲ್ವ? ಅದು ಸಹ ತನಿಖೆ ಆಗಲಿ. ಆ ರೀತಿ ಮಾಡುವುದಕ್ಕೆ ಆದೇಶ ಮಾಡಿದವರು ಯಾರು? ಇದು ಬ ಧರ್ಮಸ್ಥಳ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಅವರು ನಿರ್ವಹಿಸಬೇಕಾದ ಕೆಲಸ ಅಲ್ಲ, ಪಿ ಡಿ ಒ ಮಾಡಬೇಕಾದ ಕೆಲಸ, ಪಂಚಾಯತ್ ಅಧಿಕಾರಿಗಳು ಮಾಡಬೇಕಾದ ಕೆಲಸ. ಅದನ್ನು ನಾವು ಮಾಡಿದ್ದೇವೆ ಅಂತೇಳಿ ಇವರು ಓಪನ್ ಆಗಿ ಹೇಳ್ತಾ ಇದ್ದಾರಲ್ಲ.
ಅದು ಉತ್ಖನನ ಮಾಡುವ ಸಂದರ್ಭದಲ್ಲಿ ನಾವು ಅಲ್ಲಿ ಆ ಅದೇ ಜಾಗದಲ್ಲಿ ಹೂತಾಕಿದ್ದೇವೆ, ಹೌದು, ಅದಕ್ಕೆ ದಾಖಲೆ ಇದೆ.
ಎಲ್ಲ ಸರಿ. ಅವರಿಗೆ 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 ಆ ರೀತಿ ಹೂತಾಕುವುದಕ್ಕೆ ಕಾ ಪಂಚಾಯತ್ನಲ್ಲಿ ಹೆಣ ಹೂತಾಕುವ ಕೆಲಸವನ್ನು ಅವರು ಅದು ಪೋಸ್ಟ್ ಮಾರ್ಟಮಿಗೆ ಬೆಳ್ತಂಗಡಿಗೆ ಹೋಗಬೇಕು. ಧರ್ಮಸ್ಥಳದಲ್ಲಿ ಆಸ್ಪತ್ರೆ ಪೋಸ್ಟ್ ಮಾರ್ಟಮ್ ಮಾಡುವಂಥದ್ದು ಸರ್ಕಾರಿ ಆಸ್ಪತ್ರೆ ಇಲ್ಲ. ಬೆಳ್ತಂಗಡಿಗೆ ಪೋಸ್ಟ್ ಮಾರ್ಟಮಿಗೆ ಹೋದರೆ ಬೆಳ್ತಂಗಡಿ ಮೋರ್ಚರ್ನಲ್ಲಿ ಇಡಬೇಕು, ಅಥವಾ ಬೆಳ್ತಂಗಡಿಯಲ್ಲಿ ಬೇರೆ ಎಲ್ಲಿಯೂ ಸ್ಮಶಾನ ಇಲ್ವಾ? ಧರ್ಮಸ್ಥಳಕ್ಕೆ ಯಾಕೆ ತರಬೇಕು?
ಮತ್ತು ಸರ್ಕಾರಿ ಜಾಗದಲ್ಲಿ ಹೆಣವನ್ನು ಹೂತಾಕುವುದು
ಸರ್ಕಾರಿ ಜಾಗದಲ್ಲಿ ಹೆಣ ಹೂತು ಹಾಕುವುದಕ್ಕೆ ಹೆಣ ಹೂತು ಹಾಕುವುದಕ್ಕೆ ಸ್ಮಶಾನ ಅಂತ ಇರ್ತದೆ, ಈಗ ಎಲ್ಲ ಕಡೆಯಲ್ಲಿ ಇರ್ತದೆ. ಇಲ್ಲ ಒಂದೇ ಕಡೆ ಇಲ್ಲ ಅಂತಂದ್ರೆ ಒಂದು ಐದಾರು ಗ್ರಾಮಗಳಿಗೆ ಒಂದಾದರೂ ಇರ್ತದೆ.
ಮುಂಚೆ ಇರಲಿಲ್ಲ ಅಂತ, ಅಲ್ಲಿ ಸ್ಮಶಾನ ಇರಲಿಲ್ಲ ಅಂತ.
ಮುಂಚೆ ಇಲ್ಲದೆ ಇದ್ದರೆ ಮುಂಚೆ ಸ್ಮಶಾನಕ್ಕೆ ಇವರು ಅರಣ್ಯ ಇಲಾಖೆಯಿಂದ ಅನುಮತಿ ತೆಕ್ಕೊಂಡಿದ್ದಾರೆ, ಸರ್ಕಾರದಿಂದ ಅನುಮತಿ ತೆಕ್ಕೊಂಡಿದ್ದಾರೆ ಅಂತದನ್ನು ಇದು ಮಾಡಲಿಕ್ಕೆ ಹೂಳಲಿಕ್ಕೆ ಬೇಡ. ಧರ್ಮಸ್ಥಳದಲ್ಲಿ ಎಷ್ಟು ಕಟ್ಟಡಗಳಿವೆ ಸರ್ಕಾರಿ ಜಾಗದಲ್ಲಿ, ಸರ್ಕಾರದ ಅನುಮತಿ ಕೇಳಿ ಕಟ್ಟಿದ್ದ? ಅದೆಲ್ಲವನ್ನು ಪರಿಶೀಲನೆ ಮಾಡುತ್ತಿದ್ರೆ ಎಲ್ಲವನ್ನು ಮಾಡಲಿ, ಯಾವುದೆಲ್ಲವೂ ಇದುಂಟು ಗೊತ್ತಾಗಲಿ. ಆದ್ದರಿಂದ ಒಂದು ತನಿಖೆ ನಡೆಯುವಾಗ ಅದನ್ನು ಷಡ್ಯಂತ್ರ ಅಂತ ಹೇಳುವವರು ಆ ತನಿಖೆ ನಡೀಬಾರ್ದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡೇ ಹೇಳಿದ ಹಾಗೆ ಕಾಣ್ತಾ ಇದೆ. ಯಾಕೆಂದರೆ ಒಂದು ಭಾಗದ ಸತ್ಯವನ್ನೆಲ್ಲ ಮುಚ್ಚಿಟ್ಟು ಇವರು ಯಾರ್ದೋ ಮಾನ ಮರ್ಯಾದೆ ಹೋಗ್ತದೆ, ಅಪಮಾನ ಮಾಡಲಿಕ್ಕಾಗಿಯೇ ಈ ತನಿಖೆ ಆಗ್ತಾ ಇದೆ, ಅಪಮಾನ ಮಾಡಲಿಕ್ಕಾಗಿಯೇ ಈ ಚಳವಳಿ ಕೆಲಸ ಮಾಡ್ತಾ ಇದೆ ಅನ್ನುವಂಥ ಆಪಾದನೆಯನ್ನು ಚಳವಳಿಯ ಮೇಲೆ ಹಾಕುವಾಗಲೇ ಸೌಜನ್ಯನಿಗೆ ನ್ಯಾಯ ಸಿಕ್ ಸೌಜನ್ಯನಿಗೆ ನ್ಯಾಯ ಸಿಕ್ಕಬೇಕಾದ್ರೆ ಇದೆಲ್ಲ ಯಾರು ಮಾಡಿದ್ದು ಅಂತ ತನಿಖೆ ಆಗ್ಬೇಕಲ್ಲ. ತನಿಖೆ ಆಗದೇ ಇದ್ರೆ ಹೇಗೆ ನ್ಯಾಯ ಸಿಕ್ಕುದು? ಈ ಎಲ್ಲ ಯು ಡಿ ಆರ್ಗಳು ತನಿಖೆ ಆಗ್ಬೇಕಲ್ಲ, padmalatha ತನಿಖೆ ಆಗ್ಬೇಕಲ್ಲ. aane mautha ಈಗ ಹೇಳ್ತಾ ಇದ್ದಾನಲ್ಲ, ಆನೆ ಮಾವುತನ ಮಕ್ಕಳು ಹೇಳ್ತಾ ಇದ್ದಾರೆ, ನಮ್ಮ ತಾಯಿ ದೊಡ್ಡವರ ತಮ್ಮನಿಂದಲೇ, ಆಮೇಲೆ ರಾಜೇಂದ್ರ ಅನ್ನುವಂಥ ಮೇಸ್ತ್ರಿಯಿಂದಲೇ ನನ್ನ ಅಪ್ಪನಿಗೆ ಜೀವ ಬೆದರಿಕೆ ಇದೆ, ಅತ್ತೆಗೆ ಅತ್ಯಾಚಾರದ ಬೆದರಿಕೆ ಇದೆ, ರಕ್ಷಣೆ ಕೊಡಿ ಅಂತ ಪೊಲೀಸರಿಗೆ ಕೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವರು ತೆಕ್ಕೊಳ್ಳದೆ ಇರುವಾಗ ಎಸ್ ಪಿಗೆ ಪೋಸ್ಟ್ನಲ್ಲಿ ಕಳಿಸಿದ್ದಾರೆ. ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿದ್ದ ದ್ವಾರಕಾನಾಥ್ ಅವರಿಗೆ ಕಳಿಸಿದ್ದಾರೆ. ಇದೆಲ್ಲ ದಾಖಲೆಯನ್ನು ಇಟ್ಟು ಅವರು ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ. ಅವರ ಮನೆ ಇರುವ ಜಾಗದಲ್ಲಿ ಅಯೋಧ್ಯೆ ಹೋಟೆಲ್ ಆಗಿದೆ, ಯಾರು ಮಾಡಿದ್ದು? ಇದನ್ನು ಷಡ್ಯಂತ್ರ ಅಂತ ಯಾರು ಹೇಳುವುದಿಲ್ಲ. ಅಷ್ಟೆಲ್ಲ ಜನರು ಬಂದ್ರಲ್ಲ, ವಿಜಯೇಂದ್ರನಿಂದ ಹಿಡಿದು ಆರ್ ಅಶೋಕ್ನವರೆಗೆ, ಮತ್ತೆ ಇದು ಭರತ್ ಶೆಟ್ಟಿಯಿಂದ ಹಿಡಿದು ಭಾಗೀರಥಿ ಮುರುಳ್ಯದವರೆಗೆ ಎಲ್ಲರೂ ಬಂದ್ರಲ್ಲ. ವೈಶಾಲಿ ವಸತಿ ಗೃಹ ಯಾರ್ದು? ಒಂದು ವಸತಿ ಗೃಹದಲ್ಲಿ ರೂಮ್ ಕೊಡಬೇಕಾದ್ರೆ ಆ ವ್ಯಕ್ತಿಯ ಅಟ್ಲೀಸ್ಟ್ ಅಡ್ರೆಸ್ಸನ್ನು ಬರ್ಕೊಳ್ಬೇಕು, ಫೋಟೋ ಆದರೂ ಇಟ್ಕೊಳ್ಬೇಕು, ಅಥವಾ ಆಧಾರ ಆದರೂ ಇಟ್ಕೊಳ್ಬೇಕು, I D card ಆದರೂ ಇಟ್ಕೊಳ್ಬೇಕು ಇತ್ಯಾದಿ ನಿಯಮ ಇರುವಾಗ ಅದು ಅಲ್ಲಿಗೆ ವೈಶಾಲಿ ಇದಕ್ಕೆ ಗ್ರಹ ವಸತಿ ಗೃಹಕ್ಕೆ ಅನ್ವಯಿಸುವುದಿಲ್ವ? ನಾಲ್ನೂರಕ್ಕಿಂತಲೂ ಹೆಚ್ಚು ಅಸಹಜ ಸಾವುಗಳು. sowjanya, aane mautha, ಯಮುನ್ ತಂಗಿ, ಅವನ ತಂಗಿ Yamuna, padmalatha ಮತ್ತು ಟೀಚರ್, ಇಂಥ ಅನೇಕ ಸಾವುಗಳು ಎಲ್ಲ ದೂರುಗಳಲ್ಲಿ ಇರುವಾಗ ಇದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ತಾಳ್ಮೆಯಿಂದ ಉತ್ತರ ಕೊಡಲಿಕ್ಕೆ ಅವರು ಉತ್ತರ ಕೊಡಬೇಕು. ಬೇರೆಯವರು ಯಾವುದೋ ಮಾಧ್ಯಮದವರು ಏನೋ ಅವರಿಗೆ ಬಾಯಿಗೆ ಬಂದಾಗ ಏನಾದರೂ ಉತ್ತರ ಕೊಟ್ಟರೆ ಅದು ಎಸ್ ಐ ಟಿಯ ಉತ್ತರ ಅಲ್ಲ, ಅದನ್ನು ಪರಿಗಣಿಸಬೇಕಾದ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ನನ್ನ ಅನುಭವ.
S I T close ಆಗ್ತದೆ,
S I T close ಮಾಡೋದಕ್ಕೆ ಯಾವುದೇ ಹೋರಾಟಗಾರರ ಮೇಲಿನ ತನಿಖೆಯಿಂದ ತೊಂದರೆ ಆಗೋದಿಲ್ಲ. ಎಸ್ ಐ ಟಿ ತನಿಖೆ ಅದರದ್ದೇ ಆದ ರೀತಿಯಲ್ಲಿ ನಡೀತಾ ಇರ್ತದೆ. ಹೋರಾಟಗಾರರು ತಪ್ಪು ಮಾಡಿದ್ದಿದ್ರೆ ಅವರಿಗೆ ಬೇರೆ ಯಾವುದೇ ಒಂದು ಕೇಸ ಮತ್ತೊಂದು ಇನ್ನೊಂದು ಇದ್ರೆ ಬೇರೆ ವಿಚಾರ. ಹಾಗೆ ಅವರ ಮೇಲೆ ಭೂಕಬಳಿಕೆಯ ಕೇಸುಂಟು. ಧರ್ಮಸ್ಥಳದಲ್ಲಿ ಹರಿಜನರಿಗೆ ಕೊಟ್ಟಂತ ಮೂರು ಎಕರೆ ಐವತ್ನಾಲ್ಕು ಸೆಂಟ್ಸ್ ಜಾಗ ಹೆಲಿಪ್ಯಾಡಿನ ಪಾರ್ಕಿಂಗ್ ಪ್ಲೇಸ್ ಮಾಡಲಿಕ್ಕೆ ಬಲಾತ್ಕಾರವಾಗಿ ತೆಕ್ಕೊಂಡು ಆ ಜಾಗದವನ್ನು ದೊರೆತ ಹರಿಜನರು ಈಗಲೂ ಜೋಪಡಿಯಲ್ಲಿ ಇದ್ದಾರೆ ಅಂತೇಳಿ ಮೊನ್ನೆ ಎಸ್ ಕೆ ಕರಿಯಾ ಅವರು ಮಾನವೀಯ ಹಕ್ಕುಗಳ ಉಲ್ಲಂಘನೆ, ಮಾನವ ಹಕ್ಕುಗಳ ಇದು ಬಂತಲ್ಲ ಕೇಂದ್ರ ಸರ್ಕಾರದ, ಅವರಿಗೆ ದೂರು ಕೊಟ್ಟಿದ್ದಾರೆ, ನಾನೇ ಬರೆದು ಕೊಟ್ಟದ್ದು. ಹೀಗಿರುವಾಗ ಎಷ್ಟೋ ಜನ ಮಲೆಕುಡಿಯರ ಭೂಮಿಯನ್ನು ಎಬ್ಬಿಸಿ ಇವರು ರಬ್ಬರ್ ಪ್ಲಾಂಟೇಶನ್ ಮಾಡಿದ ದಾಖಲೆಗಳು ನಮ್ಮ ಹತ್ರ ಉಂಟು, ಮುಳಿಕಾರನ ಬ್ಯಾಕ್ ಸೈಡ್ನಲ್ಲಿ.
ಕಂಚಿ ಮಾರುಕಟ್ಟೆಯ ಮುಂದಿಂದ ಮುಂದೆ ಹೋಗುವ ಮಾರ್ಗದಲ್ಲಿ. ಅದೇ ರೀತಿ ಮತ್ತೊಬ್ಬರು ಯಾರೋ ಕ್ರಿಶ್ಚಿಯನ್ ಜೋಸೆಫ್ ಅನ್ನುವಂಥದ್ದು, ಅವರ ಹತ್ತು ಹನ್ನೆರಡು ಜನ ಮಕ್ಕಳು ಎಲ್ಲರೂ ಸೇರಿ ಹತ್ತೈವತ್ತು ಎಕರೆ ಜಾಗದಲ್ಲಿ ಮಾಡಿದಂಥ ಕೃಷಿಯನ್ನು ಬಲಾತ್ಕಾರವಾಗಿ ಬಿಡಿಸಿಕೊಂಡು ಇವರು ಸ್ವಾಧೀನ ಮಾಡಿಕೊಂಡಿದ್ದಾರೆ ಸರ್ಕಾರಿ ಭೂಮಿಯಲ್ಲಿ ಕೂತ ಕೃಷಿ. ಜಯಂತ್ ಅವರೊಂದು ಕಂಪ್ಲೇಂಟ್ ಎಲ್ಲ ಮಾಡಿಸಿದ್ದರು. ಆಮೇಲೆ ಕೊಳಂಜಿಲರೋಡಿ ಅನ್ನುವಂಥ ಜಾಗದಲ್ಲಿ ಒಂದು ಮಲೆಕುಡಿಯ ಕುಟುಂಬಕ್ಕೆ ಸೇರಿದಂಥ ಭೂಮಿಯನ್ನು ಇವರು ಬಲಾತ್ಕಾರವಾಗಿ ಸ್ವಾಧೀನ ಮಾಡಿಕೊಂಡಿದ್ದಾರೆ. ಈಗಲೂ ಆ ಕುಟುಂಬದ ಹೆಸರಲ್ಲೇ ಜಾ ಇತ್ಯಾದಿ ಇತ್ಯಾದಿ ಹಲವಾರು ಕಂಪ್ಲೇಂಟ್ಗಳು ಉಂಟು. ಇದು ಯಾವ ಇದು
ಇದೆಲ್ಲ ತನಿಖೆ ಆಗಬೇಕು, ಎಸ್ I ಟಿಯಲ್ಲಿ ಬರ್ತದೆ.
ಇದು ಎಸ್ ಐ ಟಿಗೆ ಬರ್ತದ ಇಲ್ವೋ ಗೊತ್ತಿಲ್ಲ ನಮಗೆ. ಭೂ ಕಬಳಿಕೆಯ ದೂರು ಉಂಟು ಅವರ ಮೇಲೆ. ಅಕ್ರಮ ಭೂಮಿ ಕೇಳಿ ತಕ್ಕೊಂಡು ಸುಳ್ಳು ದಾಖಲೆ ಕೊಟ್ಟು ಸುಳ್ಳು ಹೇಳಿಕೆ ಕೊಟ್ಟು ಭೂಮಿ ತಕ್ಕೊಂಡಂತ ಕೇಸು ಉಂಟು. S K D R D ಪಿಯಲ್ಲಿ ಮೋಸ ಅನ್ಯಾಯದಲ್ಲಿ ದುಡ್ಡಿನ ವ್ಯವಹಾರ ಮಾಡಿದ ದೂರುಂಟು. ಇಂತಹ ಹಲವಾರು ದೂರುಗಳು ಇರುವಂಥದ್ದು ಅವರ ಮೇಲೆ ಸಹ ಉಂಟು. ಅದು ಸಹ ತನಿಖೆ ಆಗಲಿ. ಹೋರಾಟಗಾರರು ಅವರ ಮೇಲೆ ಯಾವ ತನಿಖೆಗೂ ಅಡ್ಡಿ ಬರುವುದಿಲ್ಲ. ಈಗ ನಮ್ಮ ಮೇಲೆಯೂ ಏನಾದರೂ ತನಿಖೆ ಇದ್ರೆ ಮಾಡಲಿ, ಆದರೆ ಅವರ ಮೇಲಿನ ತನಿಖೆಯನ್ನು ಮಾಡದೆ ನಮ್ಮ ಮೇಲಿನ ತನಿಖೆಯನ್ನು ಮಾತ್ರ ಮಾಡುವುದಾದರೆ ಅದಕ್ಕೆ ನಮ್ಮ ಹೋರಾಟವನ್ನು ನಾವು ಇನ್ನೂ ಜೋರಾಗಿ ಮಾಡಲೇಬೇಕಾಗಿದೆ. ಹೋರಾಟಗಾರರೆಲ್ಲರೂ ಒಟ್ಟಾಗಿ ಎಲ್ಲ ಅದರಲ್ಲಿ ಕಮ್ಯುನಿಸ್ಟರು ಇರ್ಬೋದು, ಕಾಂಗ್ರೆಸ್ನವರು ಇರ್ಬೋದು, ಬಿ ಜೆ ಪಿಯವರು ಇರ್ಬೋದು. ಯಾಕೆ ಮೊನ್ನೆ ಬಿ ಜೆ ಪಿಯವರು ಉಜಿರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಧರ್ಮಸ್ಥಳದಲ್ಲಿ ಸಮಾವೇಶ ಮಾಡುವಾಗ ದಕ್ಷಿಣ ಕನ್ನಡ ಜಿಲ್ಲೆಯ ಎರಡು ಜನ ಎಮ್ ಎಲ್ ಎಗಳು ಬಿಟ್ಟರೆ ಬೇರೆ ಯಾರು ಬರಲಿಲ್ಲ. ಒಬ್ಬ ಎಂ ಪಿ ಮತ್ತು ಎರಡು ಎಮ್ ಎಲ್ ಎಗಳು ಬಂದರು. ಬಹುಶಃ ಇಲ್ಲಿಂದ ಪ್ರಸಾದ ಸಿಗ್ತದೆ ಅಂತ ಕಾಣ್ತದೆ, ಅದಕ್ಕಾಗಿ ಬಂದರು. ಬಂದು ಗಾಂಧಿಯ ಮಂಗನಾಗಿ ಮೂರು ಜನ ಕೂತು ಹೋದರು, ಏನು ಮಾತಾಡಲಿಲ್ಲ. ಯಾಕೆ ಮಾತಾಡಿದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಇವರಿಗೆ ವಿರೋಧ ಇದ್ದಾರೆ ಅಂತ ಗೊತ್ತುಂಟು, ಜನರಿಗೆ ವಿರೋಧವಾಗಿ ಮಾತಾಡಿದ್ರು ಅಂತ ಆಗ್ತದೆ. ಮಾತಾಡದೇ ಇದ್ರೆ, ಬಾರದೇ ಇದ್ರೆ ನಾಳೆ ಸೂಟ್ಗೆ ಸಿಕ್ಕುವುದಿಲ್ಲ. ಈ ಸತ್ಯಾಂಶವನ್ನೆಲ್ಲ ತನಿಖೆ ಮಾಡಲಿ ಎಸ್ ಐ ಟಿ, ಎಲ್ಲವೂ ತನಿಖೆಯಲ್ಲಿ ಬಹಿರಂಗ ಆಗ್ತದೆ. ಆದ ಕಾರಣ ಎಸ್ ಐ ಟಿ ಯಾವ ರೀತಿ ತನಿಖೆ ಮಾಡ್ತದೆ ಅನ್ನೋದನ್ನು ನಿರ್ದೇಶಿಸಲಿಕ್ಕೆ ಅಥವಾ ಯಾವ ರೀತಿ ತನಿಖೆ ಮಾಡಬೇಕು, ಯಾರನ್ನು ಮಾತ್ರ ತನಿಖೆ ಮಾಡಬೇಕು ಅಂತ ಹೇಳುವುದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಎಸ್ ಐ ಟಿಗೆ ಒಂದು ವ್ಯಾಪ್ತಿ, ಒಂದು ಕರ್ತವ್ಯ ಅನ್ನೋದನ್ನು ಸರ್ಕಾರ ನೇಮಕ ಮಾಡಿದೆ. ಆ ಪ್ರಕಾರ ಅದು ಮಾಡಿ ಉತ್ತರವನ್ನು ಸರ್ಕಾರಕ್ಕೆ ಕೊಡೋದಕ್ಕೆ ಅದಕ್ಕೆ ಜವಾಬ್ದಾರಿ ಇದೆ, ಅದು ಕೊಡಲಿ. ಆಮೇಲೆ ಅದರ ಬಗ್ಗೆ ಮಾತಾಡುವ. ಅದರ ಮಧ್ಯೆ ಅದರ ಬಗ್ಗೆ ಏನು ಮಾತಾಡೋದು, ಯಾವುದೇ ಮೀಡಿಯಾದವರು ಮಾತನಾಡಿದರೆ ಅದಕ್ಕಿಂತ ದೊಡ್ಡ ಮೂರ್ಖತನ ಬೇರೆ ಇಲ್ಲ. ಮಾಧ್ಯಮದವರು ಈ ಇದೆಲ್ಲ ಬಂಡಲ್ ಬಿಡುವವರು ಅವರಿಗೆ ಬಂದಂಥ ಮಾಹಿತಿಯ ಮೂಲ ಯಾವುದು ಅಂತ ಹೇಳಿ, ಮೂಲವನ್ನು ಆಧಾರವಾಗಿಟ್ಟುಕೊಂಡು ಅವರು ಮಾಧ್ಯಮದವರು ಹೇಳಿದರೆ ಅದನ್ನು ನಂಬಬೇಕು. ಇಲ್ಲದಿದ್ದರೆ ಯಾಕೆ ಅದಕ್ಕೆ ಅದರ ಮೇಲೆ ತಲೆ ಕೆಡಿಸಿಕೊಳ್ಬೇಕು?
ಹೌದು
ಅರ್ಥ ಮಾಡಿಕೊಳ್ಳುವಷ್ಟು ಈಗ ಜನ ಪ್ರಬುದ್ಧರಾಗಿ ಬೆಳೀತಾ ಇದ್ದಾರೆ.
ಹೌದು
ಹಿಂದೆ ಆದರೆ ಅನಕ್ಷರಸ್ಥರಿದ್ದರು, ಅವಿದ್ಯಾವಂತರಿದ್ದರು. ಈಗ ಕರ್ನಾಟಕ ದಕ್ಷಿಣ ಕನ್ನಡ ಜಿಲ್ಲೆ ಹೆಬ್ಬೆಟ್ಟು ಹೊತ್ತವರು ನಾಡಲ್ಲ, ಎಲ್ಲರೂ ಅಕ್ಷರಸ್ಥರಿದ್ದಾರೆ. ಎಲ್ರಿಗೂ ಸ್ವಲ್ಪ ಸ್ವಲ್ಪ ಓದಲಿಕ್ಕೆ ಬರ್ತದೆ, ಓದಲಿಕ್ಕೆ ಬಾರದವರಿಗೆ ಮೊಬೈಲ್ ನೋಡಲಿಕ್ಕೆ ಬರ್ತದೆ, ಅದರಲ್ಲಿ ಎಲ್ಲ ವಿಚಾರಗಳು ಬರ್ತವೆ. ಅದನ್ನು ನೋಡಿದರೆ ಗೊತ್ತಾಗ್ತದೆ. ಈಗ ಅವರ ಮಾಧ್ಯಮಗಳು, ಅವರು ಈ ರೀತಿ ಪ್ರಚಾರ ಮಾಡುವ ಮಾಧ್ಯಮಗಳಿಗೆ ಎಷ್ಟು ಟಿ ಆರ್ ಪಿ ಬರ್ತದೆ, ಅದರ ಬದಲು ಸತ್ಯ ಹೇಳುವಂಥ ಮಾಧ್ಯಮಗಳಿಗೆ ಎಷ್ಟು ಅದನ್ನು ನೋಡುವ ವೀಕ್ಷಕರು ಎಷ್ಟಿದ್ದಾರೆ ಅನ್ನುವಂಥದ್ದು ಅದರಿಂದ ಗೊತ್ತಾಗ್ತದೆ. ಸತ್ಯ ಅಲ್ಲದೇ ಇದ್ದರೆ ಎರಡು ಲಕ್ಷ ಜನ ಯಾಕೆ ಲೈಕ್ ಮಾಡಿದರು, ಎರಡು ಕೋಟಿ ಜನ ಯಾಕೆ ಲೈಕ್ ಮಾಡಿದರು Sameer ನ ಇದನ್ನು? ಅದರಿಂದ ಕಾಲವೇ ಅದನ್ನೆಲ್ಲ ಉತ್ತರಿಸ್ತದೆ. ಹ್ಮ್
ಎಸ್ ಐ ಟಿ ರಚನೆ ಆದಮೇಲೆ ಈಗ padmalatha ರ ಇದು ಪ್ರಕರಣ ಎಸ್ ಐ ಟಿಗೆ ಅವರು padmalatha ಮನೆಯವರು ದೂರು ಕೊಟ್ಟಿದ್ದಾರೆ.
ಹ್ಮ್ ಹೌದು,
ಆ ತನಿಖೆ ಯಾವ ಥರ ಈಗ ನಡೀತಾ ಇದೆ, ಏನಾದರೂ ಅದ್ರ ಬಗ್ಗೆ ಏನಾದ್ರು ಗೊತ್ತಿದೆಯಾ?
ನಾವು ದೂರು ಕೊಟ್ಟ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ದಾಖಲೆ ಏನಾದರೂ ಇದ್ದರೆ ಕೊಡಿ ಅಂತ ಕೇಳಿದರು. ಎಲ್ಲ ದಾಖಲೆಗಳು ವಿಧಾನಸಭೆಯಲ್ಲಿ ಹೋಮ್ ಮಿನಿಸ್ಟ್ರು ಕರೆಸಿಕೊಂಡು ತನಿಖಾಧಿಕಾರಿಯಾಗಿದ್ದಂಥ ಜಗನ್ನಾಥರಯ್ಯವರ ಹತ್ರ ಎಲ್ಲ ದಾಖಲೆಗಳನ್ನು ಕೊಟ್ಟು ಒಂದು ತಿಂಗಳ ಕಂಪಲ್ಸರಿ ರಜೆಯಲ್ಲಿ ಹೋಗಬೇಕು ಅಂತ ಆದೇಶ ಮಾಡಿದ ಪ್ರಕಾರ ಅವರು ಕೊಂಡೋಗಿ ಹೋಮ್ ಮಿನಿಸ್ಟರ್ ಫೈಗೆ ಸಬ್ಮಿಟ್ ಮಾಡಿದ್ದಾರೆ. ಅಲ್ಲಿ ಹೋದರೆ ನಿಮಗೆಲ್ಲವೂ ಸಿಗ್ತದೆ ಅಂತ ನಾವು ಅವರಿಗೆ ಮಾಹಿತಿ ಕೊಟ್ಟ ಪ್ರಕಾರ ಅಲ್ಲಿಂದ ಎಸ್ ಐ ಟಿ ಅವರು ಹೋಗಿ ಎಲ್ಲ ಮಾಹಿತಿಗಳನ್ನು ಸಂಗ್ರಹಿಸಿಕೊಂಡು ಬಂದಿದ್ದಾರೆ ಅನ್ನುವಂಥ ಮಾಹಿತಿ ನಮಗೆ ಸಿಕ್ಕಿದೆ. ತನಿಖೆ ಮುಂದುವರೆದಿದೆ. ನಮ್ಮನ್ನು ಆಗಿಂದಾಗೆ ಬೇರೆ ಬೇರೆ ವಿಚಾರಗಳಿಗಾಗಿ padmalatha ಅವರ ಅಕ್ಕನನ್ನು ಸಂಪರ್ಕಿಸ್ತಾರೆ ಪೊಲೀಸರು. ಅದಕ್ಕೆ ಅವರು ಸೂಕ್ತವಾಗಿ ಉತ್ತರಿಸ್ತಾ ಇದ್ದಾರೆ ಕೂಡ. ಅದನ್ನು ತನಿಖೆ ಮಾಡಲಿಕ್ಕೆ ಇನ್ನೇನು ತೆಗಿಬೇಕಾಗಿಲ್ಲ, ಆವತ್ತಿನ ರಿಪೋರ್ಟ್ನಲ್ಲೇ ಬೇಕಾದಷ್ಟು ಮಾಹಿತಿಗಳಿವೆ.
ಇದೆ.
ಸಾಕಾಗದಿದ್ರೆ ತೆಗಿಬೇಕಾಗಿ ಬರುವಂಥ ಅವಶ್ಯಕತೆ ಬಂದರೆ ತೆಗೀಲಿ, ಏನು ತೊಂದರೆ ಇಲ್ಲ. ಅದಕ್ಕೆಲ್ಲ ಸಹಕಾರ ಕೊಡೋದಕ್ಕೆ ನಾವು ಸಿದ್ಧ,
ಇನ್ನು ಈಗ ನಿಮಗೆ ಗೊತ್ತಿರುವಂಥ ಸಾಕ್ಷಿಗಳು ಈಗ ಜೀವಂತ ಇದ್ದಾರೆ padmalatha ಕೇಸಿನ.
ಖಂಡಿತ ಇದ್ದಾರೆ.
ಈಗ ಪ್ರ
ಸಾಕ್ಷಿಯನ್ನು ಕೊಡಬಹುದು ಅನ್ನುವಂಥ ವಿಶ್ವಾಸ ಪದ್ಮಲತನ ಅಕ್ಕನಿಗೆ ಇದೆ.